Navakarnataka TV, ಜನಪರ ನ್ಯಾಯಪರ. ನೀವಿನ್ನ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಕೂಡ್ಲಿಗಿ ತಾಲೂಕಿನಲ್ಲಿ ವಿಕಲಚೇತನರ ದಿನಾಚರಣೆ ಪ್ರವಾಸ ಮಂದಿರದಲ್ಲಿ ನಡೆಯಿತು. ವಿಕಲಚೇತನರಿಗೆ ಅನುಕಂಪ ಬೇಕಾಗಿಲ್ಲ, ಪ್ರೋತ್ಸಾಹಿಸಿ. ವಿಕಲಚೇತನರಲ್ಲಿ ಇರುವ ಪ್ರತಿಭೆಯನ್ನ ಪ್ರೋತ್ಸಾಹಿಸಬೇಕು. ವಿಕಲಚೇತನರಿಗೆ ಅನುಕಂಪ ಬೇಕಾಗಿಲ್ಲ, ಅವರಲ್ಲಿ ಮನೋಸ್ಥೈರ್ಯ ತುಂಬಿ ಮುನ್ನಡೆಸಬೇಕು ಎಂಬ ಹಿರಿಯ ಸಿವಿಲ್ ನ್ಯಾಯಾಧೀಶ ಜೆ ಯೋಗೇಶ್ ಹೇಳಿದ್ದಾರೆ. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಬುಧವಾರ ಕಾನೂನು ಸೇವೆಗಳ ಸಮಿತಿ, ತಾಲೂಕು ವಕೀಲರ ಸಂಘ, ತಾಲೂಕು ಪಂಚಾಯಿತಿ ಹಾಗೂ ವಿಶೇಷ ಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ವತಿಯಿಂದ ಏರ್ಪಡಿಸಲಾಗಿದ್ದ ವಿಶ್ವ ವಿಕಲ ಚೇತನರ ದಿನಾಚರಣೆ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟು ಮಾತನಾಡಿದರು. ವಿಕಲಚೇತನರು ಸ್ವಾವಲಂಬಿಯಾಗಿ ಬದುಕು ಸಾಗಿಸಲು ಹಾಗೂ ಅವರಲ್ಲಿ ಅಡಗಿರುವ ಪ್ರತಿಭೆಯನ್ನ ಗುರುತಿಸಿ ಪ್ರೋತ್ಸಾಹಿಸುವ ಕೆಲಸವಾಗಬೇಕು. ವಿಕಲಚೇತನರು ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ಕೂಡ ದೇಶಕ್ಕೆ ಕೀರ್ತಿ ತಂದಿದ್ದಾರೆ. ಸಮಾಜದಲ್ಲಿ ವಿಕಲಚೇತನರನ್ನ ಗೌರವದಿಂದ ಕಾಣುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಭಾರತ ದೇಶದಲ್ಲಿನ ಕ್ರೀಡಾಪಟುಗಳಲ್ಲಿ ವಿಕಲಚೇತನ ಕ್ರೀಡಾಪಟುಗಳು ವಿಶ್ವಮಟ್ಟದಲ್ಲಿ ಗುರುತಿಸಿಕೊಂಡು ಯಾವುದರಲ್ಲೂ ತಾವು ಕಡಿಮೆ ಇಲ್ಲ ಎಂದು ಸಾಬೀತುಪಡಿಸಿದ್ದಾರೆ. ದೇವರು ಕೊಟ್ಟ ಅತೀಂದ್ರಿಯ ಶಕ್ತಿಯನ್ನ ಉಪಯೋಗಿಸಿಕೊಂಡು ಸಾಧನೆ ಮಾಡಿದ್ದಾರೆ. ದೇವರು ಕೊಟ್ಟ ಅವಕಾಶವನ್ನ ಸದುಪಯೋಗಪಡಿಸಿಕೊಂಡು ಸ್ವಾವಲಂಬಿಯಾಗಿ ಬದುಕು ನಿರ್ವಹಿಸುವುದು ಸಾರ್ಥಕ ಬದುಕು ಎನಿಸುತ್ತದೆ ಎಂದಿದ್ದಾರೆ. ಸಿಡಿಪಿಒ ಅಧಿಕಾರಿ ಮಾಲಂಬಿ ಮಾತನಾಡಿ, ವಿಕಲಚೇತನರಿಗೆ ಇರುವ ಹಕ್ಕುಗಳ ಕುರಿತು ಜಾಗೃತಿ ಮೂಡಿಸುವುದು ಹಾಗೂ ಸಮಾಜದಲ್ಲಿ ಅವರನ್ನ ಗೌರವದಿಂದ ಕಾಣಬೇಕು ಎನ್ನುವ ಉದ್ದೇಶದಿಂದ ಈ ದಿನಾಚರಣೆಯನ್ನ ಆಚರಿಸಲಾಗುತ್ತೆ. ವಿಕಲಚೇತನರಿಗಿರುವ ಹಕ್ಕುಗಳ ರಕ್ಷಣೆಯಾಗಬೇಕು, ವಿಕಲಚೇತನರ ಹಕ್ಕುಗಳ ಉಲ್ಲಂಘನೆಯಾಗದಂತೆ ನೋಡಿಕೊಳ್ಬೇಕು, ಸಮಾಜದಲ್ಲಿ ಇತರರ ಜೊತೆಗೆ ಅವರು ಸಮಾನವಾಗಿ ಬದುಕುವಂತೆ ನೋಡಿಕೊಳ್ಬೇಕು, ವಿಶೇಷ ಚೇತನರಿಗೆ ಸರ್ಕಾರದಿಂದ ಜಾರಿಯಾಗಿರುವ ಸೌಲಭ್ಯಗಳು ದೊರಕಬೇಕು ಅಂತ ಹೇಳಿದರು. ಸಿವಿಲ್ ನ್ಯಾಯಾಧೀಶೆ ಸಿ ಮಹಾಲಕ್ಷ್ಮಿ, ಅಪರ ಸರ್ಕಾರಿ ವಕೀಲ ಕೆಜಿ ಶಿವಪ್ರಸಾದ್, ಸಹಾಯಕ ಸರ್ಕಾರಿ ಅಭಿಯೋಜಕಿ ವೈ ಶಿಲ್ಪಾ, ತಾಲೂಕು ಪಂಚಾಯತ್ ಇಒ ನರಸಪ್ಪ, ಸರ್ಕಾರಿ ನೌಕರ ಸಂಘದ ತಾಲೂಕು ಅಧ್ಯಕ್ಷ ಎಸ್ ವೆಂಕಟೇಶ್, ವಕೀಲರ ಸಂಘದ ಉಪಾಧ್ಯಕ್ಷ ಕೆ ಮಲ್ಲಿಕಾರ್ಜುನ್, ಕಾರ್ಯದರ್ಶಿ ಸಿ ವಿರೂಪಾಕ್ಷಪ್ಪ, ಜಂಟಿ ಕಾರ್ಯದರ್ಶಿ ಟಿಎಚ್ ದುರ್ಗೇಶ್, ತಾಲೂಕು ಆರೋಗ್ಯ ವೈದ್ಯಾಧಿಕಾರಿ ಎಸ್ವಿ ಪ್ರಕಾಶ್, ಸಿಡಿಪಿಒ ಮಾಲುಂಬಿ, ಪ್ರತಿಷ್ಠಾ ಸಮಾಜ ಸೇವಾ ಟ್ರಸ್ಟಿನ ಲಕ್ಷ್ಮೀದೇವಿ, ವಿಕಲಚೇತನರ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತ ಎನ್ ಚೌಡಪ್ಪ, ಎನ್ ಬಸವರಾಜು ಸೇರಿ ಅನೇಕ ಅಂಗವಿಕಲರು, ವಿಕಲಚೇತನರು ಉಪಸ್ಥಿತರಿದ್ದರು.
ನ್ಯಾಯಾಧೀಶರಿಗೆ ಈ ಕಾರ್ಯಕ್ರಮದ ಪರವಾಗಿಯೂ ತುಂಬ ಹೃದಯದ ಅಭಿನಂದನೆಗಳು. ಈಗ ವಿಕಲ ಚೇತನರ ಸ್ವಸಹಾಯ ಸಂಘ ಮರಬ ಇವರಿಗೆ ತಾಲೂಕ್ ಪಂಚಾಯತಿಯಿಂದ ಒಂದು ಲಕ್ಷ ರೂಪಾಯಿಗಳ ವಿಶೇಷ ಅನುದಾನದ ಚೆಕ್ ಅನ್ನು ವಿತರಣೆ ಮಾಡಬೇಕೆಂದು ಆ, ವೇದಂತೆ ವಿಶೇಷ ಚೇತನರಿಗೆ ಆ ಒಂದು ಸಂಘ ಸಂಘಕ್ಕೆ ನೀಡ್ತಕ್ಕಂಥ ಅನುದಾನ ಅವರು ಸದುಪಯೋಗ ಪಡಿಸಿಕೊಂಡು ಈ ಸಮಾಜದಲ್ಲಿ ಅವರ ಒಂದು ಪಾತ್ರ ಬಹು ಮುಖ್ಯವಾಗಿರುತ್ತದೆ. ಈ ಒಂದು ಕಾರ್ಯಕ್ರಮದ ಕುರಿತು ಈ ಒಂದು ಕಾರ್ಯಕ್ರಮದ ಕುರಿತು ನಮ್ಮ ತಾಲೂಕು ಆರೋಗ್ಯಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀ ಪ್ರದೀಪ್ ಸರ್ ಅವರು ತಮ್ಮ ಒಂದು ಈ ಒಂದು ಕಾರ್ಯಕ್ರಮದ ಕುರಿತು ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ.
ಕೊಡಬೇಕು. ಈಗ ನಮ್ಮ ಈ ಒಂದು ಬೆಳೆಯುತ್ತಿರುವಂಥ ಜಗತ್ತಿನಲ್ಲಿ ಈ ಒಂದು ಅಡ್ವಾನ್ಸ್ ಟೆಕ್ನಾಲಜಿಯಲ್ಲಿ ನಾವು ನೋಡ್ದಂಗೆ ಈಗ ಚೆನ್ನಾಗಿರೋ ವ್ಯಕ್ತಿಗಳಿಗಿಂತ ವಿಶೇಷ ಚೇತನ ವ್ಯಕ್ತಿಗಳೇ ಮುಂದೆ ಬರ್ತಾ ಇರ್ತದೆ ನಾವು ನೋಡ್ತೀವಿ. ಯಾವುದೇ ಒಂದು ಕ್ಷೇತ್ರದಲ್ಲಾಗಲಿ, ಯಾವುದೇ ಒಂದು ಕ್ರೀಡಾ ಇದರಲ್ಲಾಗಲಿ ಅವರೇ ಮುಂದೆ ಇರ್ತಾರೆ ಸರ್. ಈಗ ಸರ್ ತುಂಬ ಎಕ್ಸಾಂಪಲ್ ಕೊಟ್ಟು ಸೈಂಟಿಸ್ಟ್ಗಳು ಕೂಡ ಆಗಿದ್ದಾರೆ ಅಂತೆಲ್ಲ ಹೇಳಿದರು. ಈಗ ಅಲ್ಲಿ ಸ್ಪೋರ್ಟ್ಸಲ್ಲಿ ನಾವು ನೋಡಿದ್ವಿ. ಹಾಗೂ ನಮಗೆಲ್ಲ ಗೊತ್ತಿದೆ, ಆ, ಆ, ಪುಟ್ಗಾವಿ ಸರ್ ಅವರು ತುಂಬ ಹಾಡೋದ್ರಲ್ಲಿ ತುಂಬ ಖ್ಯಾತಿಯನ್ನು ಹೊಂದಿದ್ರು ನಮ್ಮ ಉತ್ತರ ಕನ್ನಡ ಭಾಗದವರಾಗಿ. ಸೊ ಅವ್ರನ್ನು ಕೂಡ ನಾನು ನಮ್ ನೆನ್ಪು ಮಾಡ್ಕೊಬೇಕು ಈ ಸಂದರ್ಭದಲ್ಲಿ.
ಒಂದು ಸತಿ ಮಗು ಅಪೌಷ್ಟಿಕತೆಯಿಂದ ಬಳಲ್ತು ಅಂತಂದ್ರೆ ಅದು ಮುಂದೆ ಅದು ಇಡೀ ಜೀವನನೇ ಸಂಘರ್ಷಕ್ಕೆ ತೊಡಗಾಗ್ಬಿಡುತ್ತೆ. ಅಂದ್ರೆ ಆ ಮಗುಗೆ ಕಲಿಕೆಯಲ್ಲಿ ಮನಸ್ಸತ್ತಲ್ಲ. ಅದು ಒಂದು ಗಾದೆ ಮಾತು ಹೇಳ್ತಾರೆ, ಮೂರು ವರ್ಷದ ಬುದ್ಧಿ ನೂರು ವರ್ಷವರೆಗೂ ಅಂತ ಹೇಳ್ತಾರೆ. ಯಾಕೆ ಈ ತರ ಹೇಳ್ತಾರೆ ಅಂದ್ರೆ, ಆ ಮಗುವಿನ ಬೆಳವಣಿಗೆ ಮೂರು ವರ್ಷದವರೆಗೂ ಮಾತ್ರ ಆಗೋದು. ಯಾರದೇ ಇರಲಿ, ಮನುಷ್ಯನ ಬೆಳವಣಿಗೆ ಮೂರು ವರ್ಷದವರೆಗೆ ಮಾತ್ರ ಆಗೋದು.
ಡ್ರಗ್ಸ್ ಅಂದ್ರೆ ನಿಮ್ಗೆ ಗೊತ್ತೇ ಇದೆ, ಈ ಮಾದಕ ವಸ್ತುಗಳನ್ನು ಸೇವಿಸ್ತಂಥದ್ದು ಡ್ರಗ್ಸ್ ಅಂತ ಹೇಳ್ತೀವಿ. ಅಂತಹ ಸೇವನೆ ಮಾಡೋಂಥ ಹೆಣ್ಣು ಮಕ್ಕಳಲ್ಲಿ ಈ ಡಿಸಬಿಲಿಟಿ ಇರ್ತಂಥ ಮಕ್ಕಳು ಹುಟ್ಟುವಂಥದ್ದು ಸಂದರ್ಭಗಳು ಜಾಸ್ತಿ ಇರ್ತವೆ. ಸೊ ಹೀಗಾಗಿ ಸೊ ಇವುಗಳೆಲ್ಲ ನಾವು ಚೆನ್ನಾಗಿ ಒತ್ತು ಕೊಡಬೇಕು. ಹಾಗಾಗಿ ಚೆನ್ನಾಗಿ ಚೆನ್ನಾಗಿ ಊಟ ಮಾಡಬೇಕು. ವೈದ್ಯರು ಯಾ- ಹೇಗೆ ತಡಿಬೋದು ಅಂದ್ರೆ, ಪ್ರತಿ ನಾವೇನ್ ಹೇಳ್ತೀವಿ, ಒಬ್ಬ ಹೆಣ್ಣು ಮಗಳು ಗರ್ಭಿಣಿ ಆದಾಗ ಆಸ್ಪತ್ರೆಗೆ ಹೋಗಿ ಪ್ರತಿ ತಿಂಗಳು ಚೆಕಪ್ ಮಾಡಿಸ್ಕೊಬೇಕು, ರಕ್ತ ಪರೀಕ್ಷೆ ಮಾಡಿಸ್ಕೊಬೇಕು. ಅವ್ರು ಕೊಡುವಂತ ಏನೇನೋ ನಿಮಗೆ ಸಲಹೆಗಳು ಸೂಚನೆಗಳು ನೀಡ್ತಾರೆ, ಕಡ್ಡಾಯವಾಗಿ ಪಾಲನೆ ಮಾಡಬೇಕು. ಮನೆಗಳಲ್ಲಿ ಏನೇ ಕಷ್ಟಗಳು ಬಂತಂದ್ರೆ ಅವನ್ನೆಲ್ಲ ಬದಿಗಿಟ್ಟು ತಾವುಗಳು ತಮ್ಮ ಮಗು ಮತ್ತು ಬೆಳವಣಿಗೆ ಕೂಡ ಗಮನ ಕೊಡಬೇಕು. ಮಾನಸಿಕವಾಗಿ ದೈಹಿಕವಾಗಿ ಸದೃಢವಾಗಿ ಬೆಳಿಬೇಕು. ತಾವು ಚೆನ್ನಾಗಿದ್ರೆ ಮಕ್ಕಳು ಚೆನ್ನಾಗಿ ಹುಡ್ತಾರೆ ಅಂತೇಳಿ ನಾನೊಂದು ಇದು ಹೇಳ್ತಾ, ಸೊ ಇಷ್ಟು ನನ್ನ ಕಡೆಯಿಂದ.
ಒಂದು ಎಂಥ ಕಟ್ಟುನಿಟ್ಟಾದ ಪ್ರಪಂಚದ ಯಾವ ಮೂಲೆಯಲ್ಲಿ ಹುಟ್ಟಿದ್ರು ಕೂಡ ಒಂದು ವಿಶೇಷ ಚೇತನ ಅಂತಕ್ಕಂಥ ವ್ಯಕ್ತಿನ ಎಲ್ಲರಂತೆ ಸಮಾಜದಲ್ಲಿ ಬದುಕಬೇಕು, ಅವರು ಮಾನಸಿಕವಾಗಿ ದೈಹಿಕವಾಗಿ ಯಾವುದೇ ಕುಗ್ಗಿ ಹೋಗಬಾರ್ದು ಅಂತೇಳಿ ಅನೇಕ ಕಾನೂನುಗಳು, ಬರೀ ಒಂದು ಪ್ರದೇಶ ಅಲ್ಲ, ಒಂದು ದೇಶ ಅಲ್ಲ, ಇಡೀ ವಿಶ್ವದಲ್ಲಿ.
ವರದಿ ಕೆ ತಿಪ್ಪೇಸ್ವಾಮಿ, ಕೂಡ್ಲಿಗಿ.